ಏ ಬಾರೋ ಚಂದ್ರು, ಮತ್ತೆ ಕರ್ದಾನಲ್ಲ ಅವ ಬಿಸ್ನೆಸ್ಗೆ, ಅಲ್ಲಿ ಹೋಗು ನಡಿ. ಮತ್ತೆ ಅದು ಕಂಪ್ಯೂಟರ್ನಾಗ ಏನೋ ಕೆಲಸ ಮಾಡೋದೈತಂತೆ. ಬಿಸ್ನೆಸ್ಸಿಗೆ ಎಲ್ಲ ಕೆಲಸ ಹಚ್ಕೊಟ್ಟಾನ ಕರೇನು? ಹಾಂ, ಏನಾತೀಗ? ನನಗೆ ಕಂಪ್ಯೂಟರ್ನಾಗ ಏನು ಬರಂಗಿಲ್ಲ ಕೆಲಸ. ಏನು, ಕಂಪ್ಯೂಟರ್ನಾಗ ಏನು ಬರಂಗಿಲ್ಲ ನಿನಗೆ ಕೆಲಸ? ಇಲ್ಲೋ ಮರೆ, ಸಾಲಿ ಕಲಿತ್ರಲ್ಲ ಗೊತ್ತಾಗುದು. ಅಲ್ಲೋ, ಮೊದ್ಲ ಹೇಳ್ಬಾರ್ದನೋ ಮೊನ್ನೆ ಅವಂಗ? ಏನಂತ? ಅಲ್ಲೋ, ಅವತ್ತು ಕರ್ಕೊಂಡೋಗಿ ಎಲ್ಲ ತೋರ್ಸಾಕತ್ತನ್ಪ, ಕಂಪ್ಯೂಟರ್ನಾಗ ಇದನ್ನ ಮಾಡ್ಬೇಕು, ಹಿಂಗೆ ಮಾಡ್ಬೇಕು, ಹಿಂಗೆ ಮಾಡ್ಬೇಕು ಅಂತೇಳಿ. ನೀ ನೋಡಿದ್ರೆ ಹಾಂ ಹಾಂ ಹಾಂ, ಹ್ಞೂ ಹ್ಞೂ ಹ್ಞೂ, ಅದು ಇಷ್ಟ ಅಲ್ಲದಿಲ್ಲ, ಹಾಂ ಹಾಂ, ಮಾಡ್ತೀನಿ ತಗೋ, ಮಾಡ್ತೀನಿ ತಗೋ ಅಂದಿ. ಅದಲ್ಲೋ, ಅವಾಗ ತೋರಿಸ್ದಾಗ ಚಂದ ಅನಿಸ್ತೆ ನನಗೆ, ಆಮೇಲೆ ಏನು ತಿಳಿಲಿಲ್ಲ ಹೊಳಿಲಿಲ್ಲ ಅದು. ಅಲ್ಲೋ, ಮತ್ತೆ ಈಗ ಹೆಂಗೋ ಮಾಡೋದು? ಅಪರೂಪಕ್ಕೊಂದು ಕೆಲಸ ಸಿಕ್ಕೈತಪ್ಪ, ತಿಂಗಳ 10,000 ರೂಪಾಯಿ ಪಗಾರದಂತ ನಾ ಅನ್ಕೊಂಡಿದ್ದೆ. ನನಗೂ ಹಂಗ ಅನ್ಸಿತ್ತು. ಆಮೇಲೆ ನೋಡಿದ್ರೆ ಹಿಂಗ ಅನಸ್ತು, ಏನು ಮಾಡೋದಪ್ಪ, 10,000 ರೂಪಾಯಿ ಪಗಾರದ ನೌಕರಿ ಹೆಂಗಪ್ಪ ಅನ್ಸೈತಿ. ಮತ್ ನೋಡಿದ್ರ ಅಂತ ಪಗಾರದ ನೌಕರಿ ಸಿಗುದಿಲ್ಲೋ ಮರೇ. ಲೇ ಲೇ ಚಂದ್ರು.
ಹಾಯ್ ಚಂದ್ರು.
ಹಾಯ್ ಲೈಲಾ.
ಏನ ಇಬ್ರು ನಿಂತು ಬಿಟ್ಟಿರಿ ಫ್ರೆಂಡ್ಸ್ ಮಾತಾಡ್ಕೊಂತ?
ಅದ ಹಂಗ ಸುಮ್ಮನೆ ನಿಂತಿದ್ವಿ ಮಾತಾಡ್ಕೊಂತ. ಏನ ನೀವಿಲ್ಲಿ ಬಂದಿದ್ದು?
ಅದಾ, ನಿಮ್ಮನ್ನ ಹುಡ್ಕೊಂಡ್ ಬಂದೆ. ಕಂಗ್ರ್ಯಾಚುಲೇಷನ್ಸ್ ಇಬ್ರಿಗೂ, ಕೆಲಸ ಸಿಕ್ತಂತಲ್ಲ.
ಹಾಂ, thank you, thank you, thank you Laila ಅವರೇ.
ಹಾ, ಮತ್ತೆ ನೀನು ಫುಲ್ ಜೋರನೆ?
ಹಂಗೇನಿಲ್ಲ, ಆದ್ರೆ ಒಂದು ಪ್ರಾಬ್ಲಮ್ ಆಗೈತಿ.
ಹೌದಾ, ಏನ?
ಅವರು ನಮ್ಗೆ ಕಂಪ್ಯೂಟರ್ ಕೆಲಸ ತೋರ್ಸ್ಯಾರ, ಆದ್ರೆ ನಮ್ಗೆ ಇಬ್ಬರಿಗೂ ಕಂಪ್ಯೂಟರ ಬರಂಗಿಲ್ಲ.
ಏನ, ಹೌದಾ?
ಹೌದು ಲೈಲಾ ಅವ್ರ, ಕಂಪ್ಯೂಟರ್ ಅಲ್ರಿ, ಸಾಲಿನ ಕಲ್ತಿಲ್ಲ, ಮತ್ತು ಕಂಪ್ಯೂಟರ್ ಎಲ್ಲಿಂದ ಕಲೀನ್ರಿಪ್ಪ?
ಮತ್ತೆ ಇದೊಂದು ತಲೆನೋವು ಆತಲ್ಪ. ಚಲೋ ಪಗಾರದ ನೌಕರಿ ಹತ್ತೈತೆ ಅಂದ್ರೆ ಮತ್ತೆ ಇದೊಂದು ಹಿಂಗಾತಲ್ಲ.
ಅದರಿ, ಏನು ಮಾಡ್ಬೇಕು ಅನ್ನೋದಾಗ ಗೊತ್ತಾಗ್ವಲ್ದು.
ಅಂತ ಕೆಲಸ ಮಾಡ್ರಿ, ಕಂಪ್ಯೂಟರ್ ಕ್ಲಾಸ್ ಎಲ್ಲಾರ ಹಚ್ಚ್ರಿ.
ಅದನ್ನ ಹಚ್ಬೇಕಂದ್ರೂ ನಮ್ಮ ಕಡೆ ಅಷ್ಟು ರೊಕ್ಕ ಇಲ್ಲ. ಈಗ ಕಂಪ್ಯೂಟರ್ ಕ್ಲಾಸ್ ಕಲಿತು ಕೆಲ್ಸಕ್ಕೆ ಹೋಗಿ ಪಗಾರ ತರ್ಬೇಕಂದ್ರೆ ಆ ಪಗಾರದ ರೊಕ್ಕದಾಗ ನಾವ್ ಏನಾರ ಮಾಡ್ಬೇಕು. ಅಲ್ಲಿ ತನ ಏನಿಲ್ಲ ಅದಕ್ಕೆ.
ಅಯ್ಯೋ, ಅಷ್ಟಕ್ಕೆ ತಲೆ ಕೆಡ್ಸ್ಕೊಳಕತ್ತೀರನ? ನಾ ಕೊಡ್ತೀನಿ ತಗೋರಿ. ನೀವು ಕಂಪ್ಯೂಟರ್ ಕ್ಲಾಸ್ ಹಚ್ಚ್ರಿ ಫಸ್ಟ್. ಸಂಜೆನಾಗ ಕಂಪ್ಯೂಟರ್ ಕ್ಲಾಸ್ ಕಲೀರಿ, ಬೆಳಗ್ಗೆ ಎದ್ದು ಗುಟ್ಲೆ ಅಲ್ಲಿ ಕೆಲ್ಸಕ್ಕೆ ಹೋಗ್ರಿ.
ಕರೆನ ಲೈಲಾ ಅವ್ರ, ನಿಮ್ಗೆ ಎಷ್ಟು thanks ಹೇಳಿದ್ರು ಕಡಿಮೆನೇ ನೋಡ್ರಿಪ್ಪ.
ಇದು ರೀ ರೀ ಅನ್ನೋದು ಬಿಟ್ಬಿಡ್ರಿ, ಲೈಲಾ ಅಂತ ಕರೀರಿ ಸಾಕು.
ಇಲ್ಲೋಡು ಲೈಲಾ, ನೀ ನನಗೆ ಇಷ್ಟು ಹೆಲ್ಪ್ ಮಾಡಕತ್ತಿದ್ದಿ, ನಾನು ನಿನಗೆ ಏನು ಹೆಲ್ಪ್ ಮಾಡುವಲ್ಲೆ.
ಇರ್ಲಿ ಇರ್ಲಿ, ಈಗ ಮೊದಲ ನೀವು ಕೆಲ್ಸಕ್ಕೆ ಜಾಯಿನ್ ಆಗ್ರಿ, ಆಮೇಲೆ ನೋಡೋಣಂತ.
ಭಾಳ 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 thanks ರೀಪ ಲೈಲಾ ಅವ್ರೆ.
ನಡೀತೆ ತಗೋರಿ. ಹಾಂ, thanks ನಿಮ್ಮ ಕಡೆನೇ ಇಟ್ಕೋರಿ. ಫ್ರೆಂಡ್ಸ್ ಸರ್ಕಲ್ನಾಗ ಅದೆಲ್ಲ thanks, ಸಾರಿ ಅವೆಲ್ಲ ಇರಬಾರ್ದು.
<laughs> ಸರಿ ತಗೋರಿ.
ಅಂದಂಗ ಏನಾತ ನಿಮ್ದು ಮದ್ವೆ ವಿಷಯ?
ಏ ಹೌದಲ್ಲೋ, ಏನಾತು ಮತ್ತೆ? ಹುಚ್ಚಿದ ಹಾಸ್ಪಿಟ್ಲಿಗೆ ಹೋಗಿ ಬಂದೇನು? ಹೋಗಿದ್ನ್ಯೋ, ಆರಾಮಾಗಕತ್ತಾಳ, ಇನ್ನೂ ಅದಾಳ ಅಲ್ಲೇ. ಇನ್ನೂ ಒಂದು ವಾರನ 2 ವಾರ ಅಂತ ನೋಡು, ಆರಾಮಾದ್ಲಂದ್ರೆ ಡಿಸ್ಚಾರ್ಜ್ ಮಾಡ್ತಾರಂತ. ಹೌದಾ? ಏ ಚಲೋ ಆತು. ಮತ್ತವ್ರ ತಂದೆ ತಾಯಿ? ತಂದೆ ತಾಯಿ ಇದಾರು, ಎಲ್ಲ ತಿಳ್ಕೊಂಡೆ. ಆದ್ರೆ ಅಂತಪರಿ ಏನು ಸೌಕಾರ ಮಂದಿ ಅಲ್ಲ ಅವ್ರ, ಮಿಡಲ್ ಕ್ಲಾಸ್ ಮಂದಿ. ಆದ್ರೆ ಏನಕ್ಕೆ ಒಬ್ಬಕ್ಕೆ ಮಗಳು, ಸ್ವಂತ ಮನಿ ಐತಿ. ಅವ್ರ ಅಪ್ಪ ಅಮ್ಮ ಅಂತಮ್ಮರು ಯಾರಿಲ್ಲ, ಅಕ್ಕಂಗೆ ಯಾರು ಯಾರಿಲ್ಲ. ಅವ್ರ ಅಪ್ಪ ಅಮ್ಮಗ ಆಕೆ ಒಬ್ಬಕ್ಕೆ. ಹೌದಾ? ಮತ್ತಾದ್ರೂ ಆಕಿನ ಹೆಂಗೆ ಬಿಟ್ಟಿದ್ರು ಅವರು ರೋಡ್ನ್ಯಾಗ? ಅವ್ರಿಗೆ ಗೊತ್ತೇ ಇಲ್ಲ. ಆಕೆಲ್ಲ ನಾಪತ್ತೆ ಆಗ್ಯಾಳ ಅಂತೇಳಿ ಎಲ್ಲ ಕಡೆ ಅಡ್ವರ್ಟೈಸ್ಮೆಂಟ್ ಕೊಟ್ಟಿದ್ರಂತ, ಅದ್ರ ಸಿಕ್ಕಿ ಬಿದ್ದಿಲ್ಲಕಿ. ಈಗ ಹಾಸ್ಪಿಟ್ಲಿಗೆ ಹಾಕಿದ ಮೇಲೆ ಗೊತ್ತಾಗೈತಿ. ಹೌದನ? ಏ ಚಲೋ ಆತಾಳ, ಚಲೋ ಆತ. ಅಂದಂಗ ಅವ್ರ ಅಪ್ಪ ಅಮ್ಮನ ಬೆಟ್ಟಾಗೇನಿಲ್ಲ? ಅವ್ರ ಅಪ್ಪ ಅಮ್ಮನ ಬೆಟ್ಟ ಆಗಿ ಆತ, ಎಲ್ಲಾನು ಆತ. ಅವ್ರ ಅಪ್ಪ ಅಮ್ಮ ಒಪ್ಕೊಂಡಾರ. ಒಪ್ಕೊಂಡ ಬಿಟ್ರ ನಿನ್ನ ಮದುವೆ ಮಾಡ್ಕೊಳಕ? ಇಲ್ಲ, ನಾನು ಆಲ್ರೆಡಿ ಮದುವೆ ಆಗಿದ್ದು ಹೇಳಿಬಿಟ್ಟೆ. ಆಮೇಲೆ ಹುಚ್ಚದಾಳಂತೆ ಬಿಟ್ಟಿದ್ದೆ ರೀ. ಈಗ ಆರಾಮಾಗಳಲ್ಲ, ನಾ ಆಕಿನ ಇದು ಮಾಡ್ತೇನೆ ರೀ ಅಂತ ಹೇಳಿದೆ. ಆ ತಗೋರ್ಪ, ನೀ ಹೆಂಗಿದ್ರು ಮದುವೆ ಆಗೇ ಬಿಟ್ಟಿಯಲ್ಲ, ನಿಮಗ ಕೊಡ್ತೇವೆ ಆಕಿನ, ಗ್ರ್ಯಾಂಡಾಗಿ ಲಗ್ನ ಮಾಡ್ಕೊಡ್ತೇವಿ, ನಾವಿರೋ ಮನಿ ನೀನೇ ತಗೋ ಅಂತ ಹೇಳಿದ್ರು. ಚಾನ್ಸ್ ಹೊಡೆದಲ್ಪ ಸ್ವಂತ ಮನಿ. ಏ ಅಡ್ಡಿ ಇಲ್ಲ ಮರ, ಫೋಟೋ ತೋರಿಸಿದ್ರು ಮೊಬೈಲ್ನಾಗ, ಚಂದ ಐತಿ ಮನಿ, ದೊಡ್ಡದೈತಿ.
ಚಲೋ ಆತು ಬಿಡ್ರಿ, ಹೆಂಗಾರ ಆಗೋಲ್ದಕ್ಕ ಚಲೋ ಆತು. ಈಗ ಕೆಲಸನೂ ಸಿಕ್ತಲ್ಲ, ಆರಾಮ್ ಆತು ಬಿಡ್ರಿ, ಲೈಫ್ ಸೆಟಲ್.
ದೇವ್ರ ಪುಣ್ಯಲೆ ಹಂಗಾದ್ರೆ ಸಾಕ್ರಿಪ್ಪ. ಕೆಲಸನ ಕೇಳಿದವ್ರ ಅಪ್ಪಾರ, ಅದೇ ಕೆಲ್ಸಕ್ಕೆ ಇಲ್ಲಿ ಹೊಂಟೇನ್ರಿ ಅಂತ ಹೇಳೇನ್ರಿ. ನೋಡ್ಬೇಕು ನೋಡ್ಬೇಕೇನು, ಹೊಂಟೇವಲ್ಲ ಮತ್ತಿನ್ನೇನು ನೋಡ್ಬೇಕನ್ನಕ ನಾವು ಹೊಂಟೇವಂತಾನೆ ಹೇಳ್ಬಿಡು. ಅದನ್ನು ಮತ್ತು ಕಂಪ್ಯೂಟರ್ ಕಲ್ತಿಲ್ಲಲ್ಲ, ಅದಕ್ಕೆ ಏನಾರ ಅಂತಾನ ನಾವ ಅನ್ಕೊಂಡಿದ್ದೆ. ಮತ್ತು ಕಂಪ್ಯೂಟರ್ ಕ್ಲಾಸಿಗೆ ಹೋಗಕ್ಕೆ ಇವ್ರು ಹೆಲ್ಪ್ ಮಾಡಕತ್ರಲ್ಲ, ಚಲೋಣ ಆತು. ಕಂಪ್ಯೂಟರ್ ಕ್ಲಾಸ್ ಕಲಿತ ಮೇಲೆ ಏನದ ಕಂಪ್ಯೂಟರ್ ಕ್ಲಾಸನ್ನು ಕಲಿತಿರ್ತೇವೆ, ಈ ಕಡೆ ಕೆಲಸನೂ ಮಾಡ್ದಂಗೆ ಆಕತೆ, ಪಗಾರನು ಬರ್ತತೆ. ಮತ್ತು ಅದನ್ನ ರೊಕ್ಕನ ಕಂಪ್ಯೂಟರ್ ಕ್ಲಾಸಿಗೆ ಹಾಕಕ್ಕೆ ಬರ್ತೈತಿ, ಇವ್ರ ರೊಕ್ಕ ಹೊಳ್ಳಿ ಕೊಡಕ್ಕೆ ಬರ್ತೈತಿ.
ಚಲೋ ಆತ್ ಬಿಡ್ರಿ, ಚಲೋ ಆತು. ಸರಿ ತಗೋರಿ, ನಂಗೆ ಮತ್ತೆ ಬೇರೆ ಕೆಲಸ ಐತಿ, ನಾ ಹೋಗ್ತೀನಿ. ನಿಮ್ಮನ್ನ ಭೇಟಿ ಯಾಕಂತ ಬರಕತ್ತಿದ್ದೆ, ನೀವು ಇಲ್ಲೇ ದಾರ್ಯಾಗ ಭೇಟಿ ಆದ್ರಿ, ಚಲೋಣ ಆತು. ನಾನು ಸ್ವಲ್ಪ ರೋಜಾನ್ ಭೇಟಿ ಆಗೋದೈತ್ರಿ, ನಾ ಬರ್ತೀನಿ ತಗೋರಿ.
ರೋಜಾಂದ್ ಯಾವಾಗ ಮದ್ವೆ ಫಿಕ್ಸ್ ಆತ್ರಿ?
ಆ ಮುಂದಿನ ತಿಂಗಳು ಐತ್ರಿ.
ಹಾಂ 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 ಇನ್ನೂ ಲಗ್ನ ಪತ್ರ ಅದ ನಮಗೂ ಕೊಟ್ಟಿಲ್ಲ ಅವ ರಾಹುಲ.
ಲಗ್ನ ಪತ್ರ ಇನ್ನೂ ಚಾಪ್ಸಿಲ್ರಿ ಅವ್ರು, ಈಗ ಇನ್ನೊಂದು 4 ದಿನ ಬಿಟ್ಟು ಚಾಪಿಸ್ತಾರ್ರಿ.
ಹೌದನ್ರಿ? ಹಾಂ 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 ಚಲೋ ಆತಾಡ್ರಿ.
ಸರಿ ತಗೋರಿ, ನಾನು ಬರ್ತೇನೆ.
ಹೋಗಿ ಬರ್ರಿ, ಹೋಗಿ ಬಾ ಇಲ್ಲ.
ಬಾಯ್ ಬಾಯ್.
ಬಾಯ್. ಕರೆನೆ ಇಂಥ ಹುಡುಗಿ ಮಾಡ್ಕೊಳಕತ್ತೀಯೋ, ಲಕ್ಕಿನೋ ನೋಡೋ ನೀನು, ಲಕ್ಕಿನೋ ನೋಡೋ ನೀನು ಚಂದ್ರು. ಕರೆನೋ ಪಾಪ ಎಷ್ಟು ಚಲೋ ಹುಡುಗಿದಾಳ, ಯಾರು ಹೆಲ್ಪ್ ಮಾಡ್ತಾರೋ ಹಿಂಗೆ ಅದಂತೆ ನಾನು. ನಡಿ ಮತ್ತೆ ಹೋಗೋಣ. ಹಾಂ ನಡಿ ನಡಿ, ಹೋಗಿ ಹೇಳು ನಡಿ ಅವಂಗ. ಹಾಂ.
ಅರೆ ಈಕಿ ಲೈಲಾ ಬರ್ತೇನೆ ಅಂದಿದ್ಲ, ಇನ್ನೂ ಎಲ್ಲದಾಳಿಕೆ? ಎಷ್ಟೊತ್ತಾತಿಕಿನ ಕಾಯಕತ್ ನಾನು. ಮಾರ್ಕೆಟಿಗೆ ಹೋಗ್ಬೇಕು ಶಾಪಿಂಗಿಗೆ, ದೌಡ್ ಬಾರ್ವಾ ಅಂತ ಹೇಳೇನಿ. ಮತ್ತೆ ಮಾರ್ಕೆಟಿಗೆ ಹೋದ್ರ ಮತ್ತೆ ಲೇಟ್ ಆಕತಿ ಎಲ್ಲ ಶಾಪಿಂಗ್ ಮಾಡಕ್ಕೆ. ಹಾಯ್ ರೋಜಾ. ಹಾಯ್ ಲೈಲಾ. ಸಾರಿನ ಲೇಟ್ ಆತನ? ಯಾಕೆ ಇಷ್ಟಾಗ ಲೇಟ್ ಮಾಡಿದಿ? ಇಲ್ಲ, ಅದ ದಾರ್ಯಾಗ ಏನಂದ್ರ ಚಂದ್ರು ಬೆಟ್ಟಾಗಿದ್ದ. ಏನ ಚಂದ್ರು ಬೆಟ್ಟಾಗಿದ್ನ? ಏನಂದ? <laughs> ಅವಂಗ ಕೆಲಸ ಸಿಕ್ಕೈತ್ಲೆ. ಹೌದಾ? ಹ್ಞೂನ್ಲೇಪ, 10,000 ರೂಪಾಯಿ ಪಗಾರ ಅಂತ. ಚಲೋ ಆತಲ್ಲ, ಚಾನ್ಸ್ ಹೊಡೆದು ಬಿಡುವ. ಅದ ಕಂಗ್ರ್ಯಾಚುಲೇಷನ್ಸ್ ಹೇಳಕ್ ಹೋಗಿದ್ದೆ. ಆದ್ರ ಸದ ಏನ ಕಂಪ್ಯೂಟರ್ ವರ್ಕ್ ಅಂತ, ನನಗೆ ಕಂಪ್ಯೂಟರ್ ಕಲ್ತಿಲ್ಲ, ನಮಗೆ ಗೊತ್ತಾಗಂಗಿಲ್ಲ ಅಂತ ನಿಂತಿದ್ರು ಅವ್ರು. ಅವ ಚಂದ್ರು ಆಮೇಲೆ ಚೋಟು ಅದನಲ್ಲ ಇಬ್ರು. ಹಾ, ಮತ್ತೆ ಏನ್ ಮಾಡ್ತಾರಂತೆ? ಏನಿಲ್ಲ, ಈವ್ನಿಂಗ್ ಕ್ಲಾಸ್ ಹಚ್ಚ್ರಿ, ಕಂಪ್ಯೂಟರ್ ಕ್ಲಾಸ್, ಬೇಕಾದ್ರೆ ನಾನು ರೊಕ್ಕ ಕೊಡ್ತೀನಿ ಅಂತ ಹೇಳಿದೆ. ತಮ್ದು ಪಗಾರ ಬಂದ್ಮ್ಯಾಗ ಬೇಕಾದ್ರೆ ನಾನು ಕೊಡುವಲ್ಲ ರೊಕ್ಕ ರಿಟರ್ನ್. ಹೌದಾ, ಸರಿ ತಗೋ, ಆಗ್ಲಿ ಆಗ್ಲಿ. ಒಟ್ಟು ಒಂದು ಚಲೋ ಕೆಲಸ ಮಾಡಕತ್ರ ಸಾಕವ್ರು ಅಷ್ಟೇ. ಹೌದ್ಲೇಪ್ಪ, ಚಂದ್ರುಗ ಒಂದು ಚಲೋ ಕೆಲಸ ಸಿಕ್ಬಿಟ್ರೆ ಸಾಕ್ಲೇಪ್ಪ, ಲೈಫ್ ಸೆಟಲ್ ಮಾಡ್ಕೊಂತೇವೆ ನಾವು, ಲಗ್ನ ಮಾಡ್ಕೊಂತೇವೆ ನಾವು. ನಮ್ದು ಈಗ ಫಿಕ್ಸ್ ಆಗೈತೆ, ನಮ್ದು ಲಗ್ನ ಮಾಡ್ರಿ, ಆಮೇಲೆ ನಿಮ್ದು ಫಿಕ್ಸ್ ಮಾಡ್ತೇವೆ, ಆಮೇಲೆ ನಾವು ನಿಂತು ನಿಮ್ದು ಲಗ್ನ ಮಾಡ್ತೇವೆ. ಅಷ್ಟು ಮಾಡ್ರಲೇಪ್ಪ. <laughs> ನಡಿವಾ ಮತ್ತೀಗ ಹೊತ್ತಾಗೈತಿ ಮೊದ್ಲೇ. ಹಾ ನಡಿ ಹೋಗುಣ, ನಡಿ ನಡಿ, ಮೊದ್ಲ ರಶ್ ಐತೆ ಅಂತ ಮಾರ್ಕೆಟ್ ನೋಡು ನಡಿ. ಈಗ ಏನು ತಗೋಬೇಕು ನೀನು? ಮೇಕಪ್ ಸೆಟ್, ಒಂದೆರಡು ಜ್ಯುವೆಲ್ರಿ, ಆಮೇಲೆ ಡ್ರೆಸ್ ಅದು ನೋಡು ಅಂತ ನಡಿ. ಅಲ್ಲಿ ಏನೇನು ಬೇಕಾ ನೋಡು ನಡಿಲಪ್ಪ, ಕಣಿಕ ಅಂತ ಅವಾಗ ನೆನ್ಪಕ್ಕವ. ನಡಿ ನಡಿ ಹೋಗುಣ. ಹಾ.